Hi hello, welcome to my channel. ಈ ಒಂದು ಕತೆ ನಿಮಗೆ ಇಷ್ಟ ಆದರೆ ಕೊನೆಯಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಕತೆ ನೋಡೋಣ. ಅಮ್ಮ ಅಪ್ಪ ಅಷ್ಟೊಂದು ಬೇಡದವರಾ? ಮದುವೆಯಾಗಿ ಅಮೇರಿಕಾ ಹೋದವಳು ಮತ್ತೆ 2 ವರ್ಷದ ನಂತರ ಅಮೇರಿಕಾದಿಂದ ಅಪ್ಪ ಅಮ್ಮನನ್ನು ನೋಡಲು ಬರುತ್ತಾಳೆ. ಆಗ ಅವರ ತಂದೆ ತಾಯಿ ರೋಡಿನ ಮೇಲೆ ಭಿಕ್ಷೆ ಬೇಡಿಕೊಳ್ಳುತ್ತಿರುವುದನ್ನು ನೋಡಿ ಆ ಮಗಳ ಹೃದಯ ಹೊಡೆದು ನುಚ್ಚು ನೂರಾಯಿತು. ಯಾಕೆ ಎಂದು ಕಾರಣ ತಿಳಿದುಕೊಂಡಾಗ ಶಾಕ್ ಆಗುತ್ತಾಳೆ ಸ್ವಪ್ನ. ಯಾಕೆ ಆ ಮಗ ಸೊಸೆ ಈ ರೀತಿ ಮಾಡಿದ್ದು? ಮಗ ಸೊಸೆ ದುರ್ಮಾರ್ಗಕ್ಕೆ ಆ ಮಗಳು ಯಾವ ರೀತಿ ಬುದ್ಧಿ ಕಲಿಸುತ್ತಾಳೆ? ಬನ್ನಿ ನೋಡೋಣ. 2 ವರ್ಷದ ನಂತರ ಅಪ್ಪ ಅಮ್ಮನನ್ನು ನೋಡಲು ಗಂಡನ ಜೊತೆ ಇಂಡಿಯಾಗೆ ಬರುತ್ತಾಳೆ ಸ್ವಪ್ನ. ಇವತ್ತು ಅವಳ ಅಪ್ಪನ ಹುಟ್ಟಿದ ಹಬ್ಬ. ಸ್ವಪ್ನ ಅವರ ಅಪ್ಪ ರಾಮಯ್ಯನವರಿಗೆ ಇಬ್ಬರು ಮಕ್ಕಳು. ಮಗಳು ಸ್ವಪ್ನ, ಇನ್ನೊಬ್ಬರು ಮಗ ರಾಹುಲ್. ಸ್ವಾತಿ ಹಿರಿಯರು ನೋಡಿದ ಹುಡುಗನನ್ನು ಮದುವೆ ಮಾಡಿಕೊಂಡು ಅಮೆರಿಕಾದಲ್ಲಿ ಸೆಟಲ್ ಆಗಿರುತ್ತಾಳೆ. ಆದರೆ ಆವಾಗ ಅಮೆರಿಕಾಗೆ ಹೋಗಿದ್ದ ಸ್ವಪ್ನ ಮತ್ತೆ ಇಂಡಿಯಾಗೆ ಬರುತ್ತಿರುವುದು ಇದೇ ಮೊದಲ ಬಾರಿ. ಕಳೆದ 2-3 ತಿಂಗಳುಗಳಿಂದ ಸ್ವಪ್ನ ಅವರ ಅಪ್ಪ ಅಮ್ಮನ ಜೊತೆ ಫೋನಿನಲ್ಲಿ ಮಾತನಾಡಲಾಗಲಿಲ್ಲ. ಅವರಿಗೆ ಫೋನ್ ಮಾಡಿದರೆ ಫೋನ್ ಸ್ವಿಚ್ ಆಫ್ ಬರುತ್ತಾ ಇರುತ್ತದೆ. ಆದ್ದರಿಂದ ಸ್ವಪ್ನ ತುಂಬ ಗಾಬರಿಯಿಂದ ಇರುತ್ತಾಳೆ. ಅವರ ಅಣ್ಣ ಅತ್ತಿಗೆಗೆ ಕೇಳಿದರೆ ಅವರು ತೀರ್ಥಯಾತ್ರೆಗಳಿಗೆ ಹೋಗಿದ್ದಾರೆ, ಅಲ್ಲಿ ಸಿಗ್ನಲ್ ಸಿಗುತ್ತಿಲ್ಲವೇನೋ, ಗಾಬರಿ ಪಡಬೇಡ ಎಂದರು. ಈ ಮಾತನ್ನು ಕೇಳಿ ಸ್ವಪ್ನ ಮನಸ್ಸು ಸ್ವಲ್ಪ ಸಮಾಧಾನವಾಯಿತು. ಇಷ್ಟರ ಒಳಗಡೆ ಅವರು ತೀರ್ಥಯಾತ್ರೆಗಳಿಂದ ಮನೆಗೆ ವಾಪಸ್ ಬಂದಿರುತ್ತಾರೆ. ಅವರಿಗೆ ಸರ್ಪ್ರೈಸ್ ಕೊಡಲೆಂದು ಇಂಡಿಯಾಗೆ ಯಾರಿಗೂ ಹೇಳದೆ ಬಂದಿರುತ್ತಾಳೆ. ಅವಳು ಅವರ ಅಪ್ಪ ಅಮ್ಮನನ್ನು ನೋಡಲು ತುಂಬ ಎಕ್ಸೈಟ್ಮೆಂಟಿಂದ ಕಾಯುತ್ತಾ ಇರುತ್ತಾಳೆ. ಆಗ ಸ್ವಪ್ನ ಗಂಡ ಸ್ವಪ್ನಾಳ ಜೊತೆ, ಏನ್ ಮೇಡಮ್, ಏನೋ ಆಲೋಚನೆ ಮಾಡುತ್ತಿದ್ದೀರಾ? ಮೇಡಮ್ ಅವರು ತುಂಬ ಸಂತೋಷದಲ್ಲಿದ್ದೀರಾ? ಏನೋ ತವರು ಮನೆಗೆ ಹೋಗುತ್ತಾ ಇದ್ದೀನಿ ಅಂತನಾ ಎಂದು ಸ್ವಪ್ನಾಳನ್ನು ಆಟವಾಡಿಸುತ್ತಾನೆ. ಏರ್ಪೋರ್ಟ್ನಲ್ಲಿ ಇಳಿದ ತಕ್ಷಣ ಕ್ಯಾಬ್ ಬುಕ್ ಮಾಡಿಕೊಂಡು ತವರು ಮನೆಗೆ ಹೊರಡುತ್ತಾಳೆ. ಗಂಡನ ಜೊತೆ ಎಲ್ಲರಿಗೂ ಸರ್ಪ್ರೈಸ್ ಮಾಡೋಣವೆಂದು ತವರು ಮನೆಗೆ ಹೆಜ್ಜೆ ಇಟ್ಟಳು. ಯಾರೂ ಕಾಣುವುದಿಲ್ಲ. ಅಪ್ಪ, ಅಮ್ಮ, ಅಣ್ಣ ಎಂದು ಕರೆಯುತ್ತಾಳೆ. ಆದರೆ ಯಾರೂ ಕಾಣಲಿಲ್ಲ. ಇಷ್ಟರಲ್ಲಿ ಮನೆ ಕೆಲಸದ ರಾಣಿ ಕಾಣಿಸುತ್ತಾಳೆ. ರಾಣಿ, ಮನೆಯಲ್ಲಿ ಎಲ್ಲರೂ ಎಲ್ಲೋಗಿದ್ದಾರೆ ಎಂದು ಕೇಳುತ್ತಾಳೆ ಸ್ವಪ್ನ. ಆಗ ರಾಣಿ, ದೊಡ್ಡ ಸರ್ ದೊಡ್ಡ ಮೇಡಮ್ ಹೊರಗಡೆ ತೀರ್ಥಯಾತ್ರೆಗಳಿಗೆ ಎಲ್ಲಿಗೂ ಹೋಗಿದ್ದಾರೆ. ಚಿಕ್ಕ ಸರ್ ಚಿಕ್ಕ ಮೇಡಮ್ ಇವತ್ತು ದೊಡ್ಡ ಸರ್ ಅವರ ಹುಟ್ಟಿದ ಹಬ್ಬ ಆಗಿದ್ದರಿಂದ ಅವರ ಹೆಸರಿನಲ್ಲಿ ಅರ್ಚನೆ ಮಾಡಿಸಲು ದೇವಸ್ಥಾನಕ್ಕೆ ಹೋಗಿದ್ದಾರೆ ಎನ್ನುತ್ತಾಳೆ. ಹೌದಾ? ಅದ್ಯಾಕೆ ಇವತ್ತು ನಮ್ಮ ಅಪ್ಪನ ಹುಟ್ಟಿದ ಹಬ್ಬ ಎಂದು ಎಲ್ಲರಿಗೂ ಗೊತ್ತಲ್ವಾ?
ಆದರೂ ಪ್ರತಿ ವರ್ಷ ಅಪ್ಪನ ಬರ್ತ್ಡೇಗೆ ಅಮ್ಮ ಮನೆಯಲ್ಲಿ ರುಚಿಕರವಾದ ಅಡುಗೆಗಳನ್ನು ಮಾಡುತ್ತಾ ತುಂಬ ಸಂತೋಷದಿಂದ ಸೆಲೆಬ್ರೇಟ್ ಮಾಡುತ್ತಿದ್ದರು. ಆದರೆ ಈ ಸಾರಿ ಎಲ್ಲಿಗೆ ಹೋದರು ಎಂದು ಅವರ ಅಪ್ಪ ಅಮ್ಮನಿಗೆ ಕಾಲ್ ಮಾಡುತ್ತಾಳೆ. ಎಷ್ಟು ಸರಿ ಕಾಲ್ ಮಾಡಿದರೂ ಯಾಕೋ ಗೊತ್ತಿಲ್ಲ, ಅವರ ಫೋನ್ ಸ್ವಿಚ್ ಆಫ್ ಬರುತ್ತಾ ಇರುತ್ತದೆ. ಸರಿ, ನಾನು ಕೂಡ ದೇವಸ್ಥಾನಕ್ಕೆ ಹೋಗುತ್ತೇನೆ ಎಂದು ದೇವಸ್ಥಾನಕ್ಕೆ ಹೊರಡುತ್ತಾಳೆ ಸ್ವಪ್ನ. ಆದರೆ ದೇವಸ್ಥಾನದ ಹತ್ತಿರ ಅವರ ಅಣ್ಣ ಅತ್ತಿಗೆ ಕಾಣುವುದಿಲ್ಲ. ಸ್ವಪ್ನ ಅಲ್ಲಿ ಪೂಜೆ ಮಾಡಿಸಿಕೊಂಡು ವಾಪಸ್ ಬರುವಾಗ ಜ್ಞಾಪಕ ಬರುತ್ತೆ. ಅವರ ಅಪ್ಪ ಪ್ರತಿ ವರ್ಷ ಅವರ ಬರ್ತ್ಡೇ ದಿನ ವೃದ್ಧಾಶ್ರಮಕ್ಕೆ ಹೋಗಿ ವಯಸ್ಸಾದವರಿಗೆ ಏನಾದರೂ ಬಹುಮಾನ ಕೊಟ್ಟು ಸಹಾಯ ಮಾಡುವುದು ಅಭ್ಯಾಸ. ಅದಕ್ಕಾಗಿ ಸ್ವಪ್ನ ಈ ಸಾರಿ ಅಮೆರಿಕಾದಿಂದ ಬರುವಾಗ ಸ್ವಲ್ಪ ಬಹುಮತಿಗಳನ್ನು ತಂದಿದ್ದಳು. ಜ್ಞಾಪಕ ಬಂದು ವೃದ್ಧಾಶ್ರಮಕ್ಕೆ ಇವುಗಳನ್ನು ಕೊಡಲು ಹೋಗುತ್ತಾಳೆ. ಆದರೆ ಸ್ವಪ್ನಾಳ ಮನಸ್ಸು ತುಂಬ ಬೇಜಾರಾಗಿತ್ತು. ಯಾಕೆಂದರೆ ಅಪ್ಪ ಅಮ್ಮ ಇದ್ದಿದ್ದರೆ ಅವರ ಜೊತೆ ವೃದ್ಧಾಶ್ರಮಕ್ಕೆ ಹೋಗಿ ಈ ಗಿಫ್ಟ್ಗಳನ್ನು ಕೊಡಿಸುತ್ತಿದ್ದೆ, ಆವಾಗ ಅಪ್ಪ ತುಂಬ ಸಂತೋಷ ಪಡುತ್ತಿದ್ದರು ಅಂದುಕೊಳ್ಳುತ್ತಾಳೆ. ತಂದಿದ್ದ ಎಲ್ಲ ಬಹುಮತಿಗಳನ್ನು ಗಂಡನ ಜೊತೆ ವೃದ್ಧಾಶ್ರಮಕ್ಕೆ ಕೊಟ್ಟು ಸ್ವೀಟ್ಸ್ ಎಲ್ಲ ಹಂಚುತ್ತಾಳೆ. ಅಲ್ಲಿದ್ದವರೆಲ್ಲ ಸ್ವಪ್ನಾಳಿಗೆ ಆಶೀರ್ವಾದ ಮಾಡುತ್ತಾರೆ. ಸ್ವಪ್ನ ಅಲ್ಲಿಂದ ಮತ್ತೆ ಕಾರ್ನಲ್ಲಿ ಹಿಂತಿರುಗುತ್ತಾಳೆ. ಅಷ್ಟರಲ್ಲೇ ಅವಳಿಂದ ಸ್ವಲ್ಪ ದೂರದಲ್ಲಿ ಅವರ ಅಪ್ಪ ಅಮ್ಮ ಇದ್ದ ಹಾಗೆ ಅನಿಸುತ್ತದೆ. ಮರುಕ್ಷಣವೇ, ರೀ, ಕಾರ್ ಸ್ವಲ್ಪ ಹಿಂದೆ ಹಾಕಿ, ಅಲ್ಲಿ ನಮ್ಮಪ್ಪ ನಮ್ಮಮ್ಮ ಇದ್ದಂಗೆ ಅನಿಸುತ್ತಿದೆ ಎಂದಳು. ಆಗ ಅವರು ಕಾರ್ ಸ್ವಲ್ಪ ಹಿಂದಕ್ಕೆ ತೆಗೆದು ಬಂದಾಗ ಅಲ್ಲಿ ಕಾಣಿಸಿದ ಅವರ ಅಪ್ಪ ಅಮ್ಮನನ್ನು ಆ ಸ್ಥಿತಿಯಲ್ಲಿ ನೋಡಿ ಸ್ವಪ್ನಾಳ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿಯಿತು. ಸ್ವಪ್ನ ಅವರ ಅಮ್ಮ ಅಪ್ಪ ಕೊಳಕಾದ ಬಟ್ಟೆಗಳನ್ನು ಹಾಕಿಕೊಂಡು ರೋಡ್ ಪಕ್ಕದಲ್ಲಿ ಕುಳಿತು ಹೋಗು ಬರುವವರ ಹತ್ತಿರ ಹಣವನ್ನು ಕೇಳಿಕೊಳ್ಳುತ್ತಿದ್ದರು. ಸ್ವಪ್ನ ಅಲ್ಲಿಗೆ ಓಡಿ ಹೋಗಿ ಅವರ ಅಪ್ಪ ಅಮ್ಮನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಜೋರಾಗಿ ಅಳುತ್ತಾಳೆ. ಮಗಳನ್ನು ನೋಡಿದ ತಂದೆ ತಾಯಿ ಕೂಡ ಜೋರಾಗಿ ಅಳುತ್ತಾರೆ. ಅಮ್ಮ ಅಪ್ಪ, ನಿಮಗ್ಯಾಕೆ ಇಂಥ ಪರಿಸ್ಥಿತಿ ಬಂತು? ನಾನು ಎಷ್ಟು ಸಾರಿ ನಿಮಗೆ ಫೋನ್ ಮಾಡಿದರೋ ನಿಮ್ಮ ಫೋನ್ ಸ್ವಿಚ್ ಆಫ್ ಬರುತ್ತಾ ಇದೆ. ಅಣ್ಣ ಅತ್ತಿಗೆಗೆ ಫೋನ್ ಮಾಡಿದರೆ ನಿಮ್ಮನ್ನು ತೀರ್ಥಯಾತ್ರೆಗಳಿಗೆ ಕಳಿಸಿದ್ದೇವೆ ಎಂದು ಹೇಳಿದರು. ಮನೆಗೆ ಬಂದ ಮೇಲೆ ರಾಣಿಯನ್ನು ಕೇಳಿದರೆ ಅವಳು ಸಹ ಅಣ್ಣ ಅತ್ತಿಗೆ ನಿಮ್ಮನ್ನು ತೀರ್ಥಯಾತ್ರೆಗೆ ಕಳಿಸಿದ್ದಾರೆ ಎಂದು ಹೇಳಿದಳು. ಆದರೆ ನಿಮಗೆ ಈ ಪರಿಸ್ಥಿತಿ ಎಂದು ಜೋರಾಗಿ ಅಳುತ್ತಾಳೆ. ಯಾಕೆ, ಏನಾಯಿತು ಎಂದು ಅವರ ಅಪ್ಪ ಅಮ್ಮನನ್ನು ಕೇಳಿದಾಗ ಆಗ ಅವರು ಹೇಳುತ್ತಾರೆ, ನಿಮ್ಮ ಮದುವೆಯಾದ ಸ್ವಲ್ಪ ದಿನಗಳಿಗೆ ನಿಮ್ಮ ಅಣ್ಣ ಅತ್ತಿಗೆ ನಮ್ಮ ಜೊತೆ ತುಂಬ ದುರ್ಮಾನುಷವಾಗಿ ನಡೆದುಕೊಂಡರು. ನಿಮ್ಮ ಅತ್ತಿಗೆ ನನ್ನ ಮತ್ತು ನಿಮ್ಮ ಅಪ್ಪನನ್ನು ಪ್ರತಿ ವಿಷಯಕ್ಕೂ ಚುಚ್ಚುವ ಮಾತುಗಳಿಂದ ನೋಯಿಸುತ್ತಿದ್ದರು. ಮೆಲ್ಲ ಮೆಲ್ಲಗೆ ನಿಮ್ಮ ಅಣ್ಣನೂ ಕೂಡ ನಿಮ್ಮ ಅತ್ತಿಗೆಯ ಮಾತುಗಳಿಗೆ ಸಮ್ಮತಿಸಿದನು.
ನಿಮ್ಮ ಅಣ್ಣ ಕೂಡ ಪ್ರತಿಯೊಂದು ವಿಚಾರಕ್ಕೂ ನಮ್ಮನ್ನು ಬೈಯುತ್ತಿದ್ದನು. ನಿಮ್ಮ ಅತ್ತಿಗೆ ನನ್ನ ಮತ್ತು ನಿಮ್ಮಪ್ಪನ ಕೈಯಲ್ಲಿ ಮನೆಯ ಎಲ್ಲ ಕೆಲಸಗಳನ್ನು ಮಾಡಿಸುತ್ತಿದ್ದಳು. ಅವರು ಮಾತ್ರ ಅವರ ಫ್ರೆಂಡ್ಸ್ ಜೊತೆ ಕಿಟ್ಟಿ ಪಾರ್ಟೀಸ್ ಅಂತ ಹೋರಾಡ್ತಾ ಇದ್ಲು. ನಾವು ದಿನವೆಲ್ಲ ಅಷ್ಟು ಕೆಲಸ ಮಾಡಿದರೂ ಕೂಡ ನಮಗೆ ಸರಿಯಾಗಿ ಊಟ ಇಡುತ್ತಿರಲಿಲ್ಲ. ನಮಗೆ ರಾತ್ರಿ ಉಳಿದ ಅನ್ನ ಇಲ್ಲ ಕೆಟ್ಟ ಅನ್ನ ಇಡುತ್ತಿದ್ದಳು. ನಿಮ್ಮ ಅತ್ತಿಗೆ ಇಲ್ಲದ ಸಂದರ್ಭದಲ್ಲಿ ನಾನು ನಿಮ್ಮ ಅಪ್ಪ ಕಳ್ಳತನವಾಗಿ ಕಿಚನ್ ಒಳಗಡೆ ಹೋಗಿ ಊಟ ತೆಗೆದುಕೊಂಡು ಬರುವಷ್ಟರಲ್ಲಿ ನಿಮ್ಮ ಅತ್ತಿಗೆ ಬಂದು ನಮ್ಮ ಕೈಯಲ್ಲಿರುವ ಊಟವನ್ನು ಕಿತ್ತುಕೊಳ್ಳುತ್ತಿದ್ದಳು. ಹಾಗೆ ಕೆಟ್ಟ ಅನ್ನ ತಿನ್ನುತ್ತಾ ತಿನ್ನುತ್ತಾ ನಿಮ್ಮ ಅಪ್ಪನ ಆರೋಗ್ಯ ಹಾಳಾಯಿತು. ನಿಮ್ಮ ಅಪ್ಪನ ಆರೋಗ್ಯವನ್ನು ವಿವರಿಸಿ ನಿಮ್ಮ ಅಣ್ಣನ ಹತ್ತಿರ ಮೆಡಿಸಿನ್ಗೆ ಹಣವನ್ನು ಕೇಳಿದರೆ ಆಗ ನಿಮ್ಮಣ್ಣ ಏನಂದನೋ ಗೊತ್ತಾ ಸ್ವಪ್ನ? ಅಮ್ಮ, ನಿಮಗೆ ಸ್ವಲ್ಪನೂ ಬುದ್ಧಿಜ್ಞಾನ ಇಲ್ವಾ? ವಯಸ್ಸಾಗೋಗಿದೆ ನಿಮಗೆ. ವಯಸ್ಸಾದವರಿಗೆ ಚಿಕ್ಕ ಚಿಕ್ಕ ಕಾಯಿಲೆಗಳು ಬರುವುದು ಸಹಜ. ಅಷ್ಟಕ್ಕೆಲ್ಲ ಇಷ್ಟೊಂದು ಟೆನ್ಷನ್ ಆಗಿ ನನಗೆ ಟೆನ್ಷನ್ ಕೊಡಬೇಡಿ, ನನ್ನ ಹತ್ತಿರ ಹಣ ಇಲ್ಲ ಎಂದನು. ನಿಮ್ಮ ಅಪ್ಪನಿಗೆ ಜ್ವರ ತುಂಬ ಹೆಚ್ಚಾಗಿ ತುಂಬ ಕೆಮ್ಮುತ್ತಿದ್ದರು. ಆಗ ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣನ ಜೊತೆ ಹೇಳಿದಳು, ಕರೋನಾ ಮತ್ತೆ ಬರ್ತಾ ಇದೆ, ನಿಮ್ಮಪ್ಪನಿಗೆ ಕರೋನಾ ಬಂದಿದ್ಯೋ ಏನೋ ಎಂದಳು. ಆಗ ನಿಮ್ಮ ಅಣ್ಣನೂ ಭಯ ಬಿದ್ದು ನಮ್ಮಿಬ್ಬರನ್ನು ಮನೆಯಿಂದ ಹೊರಗಡೆ ಹಾಕಿಬಿಟ್ಟನು. ಏನು ಮಾಡಬೇಕು ಎಂದು ದಿಕ್ಕು ತೋಚದ ಸ್ಥಿತಿಯಲ್ಲಿ ಹೀಗೆ ರೋಡಿನ ಮೇಲೆ ಎಂದು ಜೋರಾಗಿ ಅಳುತ್ತಾರೆ. ಸ್ವಪ್ನ ಅಳುತ್ತಾ ಅಮ್ಮನನ್ನು ಅಪ್ಪಿಕೊಳ್ಳುತ್ತಾಳೆ. ಮತ್ತೆ ಸ್ವಪ್ನ ಅವಳಿಗೆ ಅವಳೇ ಸಮಾಧಾನ ಹೇಳಿಕೊಂಡು ಅವರ ಅಮ್ಮ ಅಪ್ಪನಿಗೆ ಸಮಾಧಾನ ಹೇಳಿ, ಅಮ್ಮ ಅಪ್ಪ ನಡೀರಿ, ನಾವು ಮನೆಗೆ ಹೋಗೋಣ. ಅದು ನಿಮ್ಮ ಸ್ವಂತ ಮನೆ, ಅದು ನಿಮ್ಮ ಕಷ್ಟಾರ್ಜಿತ. ನೀವು ಎಷ್ಟೋ ಆಸೆಗಳಿಂದ ಕಷ್ಟಪಟ್ಟು ಕಟ್ಟಿಕೊಂಡ ಮನೆ ಅದು. ಅಲ್ಲಿರುವ ಪ್ರತಿಯೊಂದು ಮೂಲೆಯಲ್ಲಿ ನಿಮ್ಮ ಕಷ್ಟ ಇದೆ. ಆ ಮನೆ ಇವತ್ತಿಗೂ ಯಾವತ್ತಿಗೂ ನಿಮ್ಮದೇ. ಆ ಮನೆಯ ಮೇಲೆ ಅಣ್ಣ ಅತ್ತಿಗೆಗೆ ಯಾವ ಅಧಿಕಾರನೂ ಇಲ್ಲ. ನಿಮ್ಮ ಮನೆಯಿಂದ ನಿಮ್ಮನ್ನು ಹೊರಹಾಕಲು ಯಾರಿಗೂ ಅಧಿಕಾರ ಇಲ್ಲ ಎಂದು ಅವರನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಆ ತಂದೆ ತಾಯಿಗೆ ಅಲ್ಲಿ ಅವರ ಮನೆಯನ್ನು ನೋಡಿ ಕಣ್ಣಲ್ಲಿ ನೀರು ಬರುತ್ತೆ. ಸ್ವಪ್ನ ಅವರಿಬ್ಬರನ್ನು ಮನೆಯ ಒಳಗಡೆ ಕರೆದುಕೊಂಡು ಹೋಗುತ್ತಾಳೆ. ಅಷ್ಟೊತ್ತಿಗೆ ಅವರ ಅಣ್ಣ ಅತ್ತಿಗೆ ಬಂದಿರುವುದಿಲ್ಲ. ಆ ತಂದೆ ತಾಯಿಯ ಪರಿಸ್ಥಿತಿಯನ್ನು ನೋಡಿದ ಕೆಲಸದವಳು ರಾಣಿ ತುಂಬಾ ನೋವು ಪಡುತ್ತಾಳೆ. ಸ್ವಪ್ನ ಬರುವ ದಾರಿಯಲ್ಲಿ ಅವರ ಅಪ್ಪ ಅಮ್ಮನಿಗೆ ತೆಗೆದುಕೊಂಡ ಹೊಸ ಬಟ್ಟೆಗಳನ್ನು ಅವರಿಗೆ ಕೊಟ್ಟು ಸ್ನಾನ ಮಾಡಿ ಬರಲು ಹೇಳಿ ರೂಮ್ ಒಳಗಡೆ ಕಳಿಸುತ್ತಾಳೆ. ಅಷ್ಟರ ಒಳಗೆ ಮನೆಯೆಲ್ಲ ಡೆಕೋರೇಟ್ ಮಾಡುತ್ತಾಳೆ. ಅವರ ಅಮ್ಮ ಅಪ್ಪ ಬಂದಾಗ ಅಪ್ಪನಿಗೆ ಕೇಕ್ ಕಟ್ ಮಾಡಲು ಹೇಳಿದಳು ಸ್ವಪ್ನ. ಅವರ ಅಪ್ಪ ಅಮ್ಮನಿಗೆ ನೋವಿನಿಂದ ಕಣ್ಣುಗಳಲ್ಲಿ ನೀರು ಬರುತ್ತವೆ. ಆಗ ಅಳಿಯ ಮತ್ತು ಮಗಳು ಅವರಿಬ್ಬರನ್ನು ಸಮಾಧಾನ ಮಾಡಿಸಿ ಅವರ ಕೈಯಲ್ಲಿ ಕೇಕ್ ಕಟ್ ಮಾಡಿಸಿದ ಮೇಲೆ ಸ್ವಪ್ನ ಗಂಡ ಹೋಟೆಲ್ನಿಂದ ಅವರ ಅತ್ತೆ ಮಾವನಿಗೆ ಇಷ್ಟವಾದ ಊಟ ಆರ್ಡರ್ ಮಾಡಿ ತರಿಸುತ್ತಾನೆ. ಅವರು ಅಂತಹ ಒಳ್ಳೆಯ ಆಹಾರವನ್ನು ತಿಂದು ತುಂಬ ತಿಂಗಳುಗಳು ಆಗಿದ್ದವು.
ಅಳಿಯ ಮತ್ತು ಮಗಳ ಪ್ರೀತಿಯನ್ನು ನೋಡಿಯೇ ಅವರ ಅಪ್ಪ ಅಮ್ಮನಿಗೆ ಕಣ್ಣಿನಲ್ಲಿ ನೀರು ಬರುತ್ತವೆ. ಅವರ ಮಗಳು ಮತ್ತು ಅಳಿಯನನ್ನು ತಬ್ಬಿಕೊಂಡು ಅಳುತ್ತಾರೆ. ಆಗ ರಾಹುಲ್ ಮನೆಗೆ ಬಂದವನು ಅವರ ಅಪ್ಪ ಅಮ್ಮನ್ನ ನೋಡಿ, ನೀವು ಮನೆಗೆ ಹೇಗೆ ಬಂದ್ರಿ? ಯಾರು ನಿಮ್ಮನ್ನು ಮನೆಯೊಳಗಡೆ ಬಿಟ್ಟದ್ದು ಎಂದು ಕೂಗಾಡುತ್ತಾನೆ. ನಂತರ ಪಕ್ಕದಲ್ಲಿ ಇದ್ದ ತಂಗಿ ಮತ್ತು ಭಾವನನ್ನು ನೋಡಿ, ನೀವ್ಯಾವಾಗ ಬಂದಿದ್ದೋ ಎಂದು ಕೇಳುತ್ತಾನೆ. ಆಗ ಸ್ವಪ್ನ, ಅಪ್ಪ ಅಮ್ಮನನ್ನು ನಾನೇ ಕರೆದುಕೊಂಡು ಬಂದದ್ದು ಎನ್ನುತ್ತಾಳೆ. ಈ ಮನೆಯಲ್ಲಿ ಅವರು ಹೇಗಿರ್ತಾರೋ ನಾನು ನೋಡ್ತೀನಿ ಎನ್ನುತ್ತಿರುವ ಅಣ್ಣ ಅತ್ತಿಗೆಯನ್ನು ನೋಡಿ ಕೋಪದಿಂದ ಸ್ವಪ್ನ ಅವರ ಕೆನ್ನೆಗಳನ್ನು ಬಾರಿಸುತ್ತಾಳೆ. ಸ್ವಪ್ನ, ಏನ್ ಮಾಡ್ತಿದೀಯಾ ಎಂದನು ರಾಹುಲ್. ಕಿರ್ಚಬೇಡ, ನೀನು ಇಷ್ಟು ರಾತ್ರಿಯವರೆಗೂ ಕೈಯಲ್ಲಿ ಬೀರ್ ಬಾಟಲ್ ಇಟ್ಕೊಂಡು ನೀವಿಬ್ಬರು ಅಪ್ಪನ ಬರ್ತ್ಡೇಗೆ ಪೂಜೆ ಮಾಡ್ಸಕ್ಕೆ ದೇವಸ್ಥಾನಕ್ಕೆ ಹೋಗಿದ್ರಾ? ನೀವೆಲ್ಲರಿಗೂ ಇದೇ ತಾನೇ ಹೇಳ್ತಾ ಇರೋದು ಎಂದು ಹೇಳುತ್ತಾ ಅವರ ಅಣ್ಣನ ಕಾಲರ್ ಹಿಡಿದುಕೊಂಡು ಹೊರಗಡೆ ಕರೆದುಕೊಂಡು ಬರುತ್ತಾಳೆ. ಸ್ವಪ್ನ, ಏನ್ ಮಾಡ್ತಾ ಇದೀಯಾ? ಇದು ನಮ್ಮ ಮನೆ, ನಮ್ಮ ಮನೆಯಿಂದ ನಮ್ಮನ್ನೇ ಹೊರಗಡೆ ಹಾಕ್ತಾ ಇದೀಯಾ ಯಾಕೆ ಎಂದು ಕಿರುಚಾಡುತ್ತಾನೆ ಅವರ ಅಣ್ಣ. ಆದರೂ ಸ್ವಪ್ನ ಅವರ ಮಾತುಗಳನ್ನು ಕೇಳಿಸಿಕೊಳ್ಳದೆ ಬೇಗ ಬೇಗ ರೂಮ್ ಒಳಗೆ ಹೋಗಿ ಅವರ ಸಾಮಾನುಗಳನ್ನು ತಂದು ಹೊರಗಡೆ ಹಾಕುತ್ತಾಳೆ. ಯಾರ ಮನೆಯಿಂದ ಯಾರನ್ನು ಹೊರಗಡೆ ಹಾಕಿದೆ ಇಷ್ಟು ದಿನ? ಇದು ನಿಮ್ಮ ಮನೆ ಅಲ್ಲ, ನಮ್ಮಪ್ಪ ಅಮ್ಮನ ಮನೆ. ಅವರು ಕಷ್ಟಪಟ್ಟು ಅವರ ಕಷ್ಟಾರ್ಜಿತದಿಂದ ಸಂಪಾದನೆ ಮಾಡಿದ ಮನೆ ಇದು. ಅವರ ಮನೆಯಿಂದ ಅವರನ್ನೇ ಇಷ್ಟು ದಿನ ಹೊರಗೆ ಹಾಕಿದೆ. ನೀವು ಇವಾಗಲೇ ಈ ಮನೆಯಿಂದ ಹೊರಗಡೆ ಹೊರಟೋಗಿ, ಇನ್ಮುಂದೆ ಈ ಮನೆ ಮೇಲೆ ನಿಮಗೆ ಯಾವ ಅಧಿಕಾರನೂ ಇಲ್ಲ ಎಂದಳು. ಆಗ ಆ ಇಬ್ಬರು ಗಂಡ ಹೆಂಡತಿಗೆ ಏನು ಮಾಡಬೇಕು ಅರ್ಥವಾಗಲಿಲ್ಲ. ನಿಜವಾಗಲೂ ಈ ಮನೆ ಅವರ ಅಪ್ಪ ಅಮ್ಮನ ಹೆಸರಲ್ಲಿ ಇತ್ತು. ಆದ್ದರಿಂದ ಏನು ಮಾಡಬೇಕು ಎಂದು ಒಂದು ಕ್ಷಣ ಆಲೋಚನೆ ಮಾಡಿ ಎಷ್ಟೋ ಪ್ರೀತಿಯನ್ನು ನಟಿಸುತ್ತಾ ಅವರ ಅಪ್ಪ ಅಮ್ಮನ ಬಳಿ ಹೋಗಿ, ಅಮ್ಮ ಅಪ್ಪ, ನಮ್ಮನ್ನು ಕ್ಷಮಿಸಿ, ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟೆವೋ, ಇನ್ನೊಂದು ಸಾರಿ ಈ ರೀತಿ ಮಾಡುವುದಿಲ್ಲ ಎಂದರು. ಆದರೂ ಆ ತಂದೆ ತಾಯಿ ಇವರನ್ನು ಕ್ಷಮಿಸಲು ಆಗಲಿಲ್ಲ. ಮಗ ಸೊಸೆ ಇವರಿಗೆ ಕೊಟ್ಟ ಕಷ್ಟಗಳಿಗೆ, ಬೈದ ಮಾತುಗಳಿಗೆ ಇವರ ಮನಸ್ಸು ಮುರಿದು ಹೋಗಿತ್ತು. ಸ್ವಪ್ನ ಅವರಿಬ್ಬರನ್ನು ಹೊರಗೆ ತಳ್ಳಿ ಡೋರ್ ಲಾಕ್ ಮಾಡಿಬಿಡುತ್ತಾಳೆ. ಅವರು ಹೊರಗಡೆ ಡೋರ್ ಹತ್ತಿರ ನಿಂತು ಪ್ಲೀಸ್ ನಮ್ಮನ್ನು ಕ್ಷಮಿಸಿ ಎಂದು ಬೇಡಿಕೊಳ್ಳುತ್ತಿದ್ದರು. ಆದರೂ ಯಾರೂ ಅವರ ಮಾತುಗಳನ್ನು ಕೇಳಿಸಿಕೊಳ್ಳಲಿಲ್ಲ. ಸ್ವಪ್ನ ಅವರ ಅಪ್ಪ ಅಮ್ಮನಿಗೆ ಹೇಳಿದಳು, ನಡೀರಿ, ನೀವು ನಮ್ಮ ಜೊತೆ ಅಮೆರಿಕಾದಲ್ಲಿ ಇರಿ, ನಾವು ಎಲ್ಲರೂ ಜೊತೆಯಾಗಿ ಖುಷಿಯಿಂದ ಇರೋಣ ಎಂದರು ಮಗಳು ಮತ್ತು ಅಳಿಯ. ಆದರೆ ಸ್ವಪ್ನಾಳ ಅಪ್ಪ ಅದಕ್ಕೆ ಒಪ್ಪಲಿಲ್ಲ. ನಾವು ಇನ್ನು ಎಷ್ಟು ದಿನ ಇರುತ್ತೀವೋ ಗೊತ್ತಿಲ್ಲ, ಅಲ್ಲಿಗೆ ಬಂದು ನಾವು ಏನು ಮಾಡೋದು? ಇಲ್ಲೇ ನಾನು ಹುಟ್ಟಿದ ಮನೆಯಲ್ಲೇ ಇರಬೇಕು ಎಂದುಕೊಂಡಿದ್ದೇನೆ. ಈ ಮನೆಯ ಜೊತೆ ನಮಗೆ ಎಷ್ಟೋ ಜ್ಞಾಪಕಗಳು ಇದ್ದಾವೆ ಎಂದರು. ಮಗಳು ಮತ್ತು ಅಳಿಯ ಎಷ್ಟು ಅವರನ್ನು ಕೇಳಿಕೊಂಡರೂ ಸಹ ಅವರ ಜೊತೆ ಅಮೆರಿಕಾಗೆ ಹೋಗಲು ಅವರ ಅಪ್ಪ ಅಮ್ಮ ಒಪ್ಪಿಕೊಳ್ಳಲಿಲ್ಲ.
ಆಗ ಸ್ವಪ್ನ ಸ್ವಲ್ಪ ದಿನ ಅಲ್ಲೇ ಇದ್ದು ಮತ್ತೆ ಅಮೇರಿಕಾ ಹೋದಳು. ನಂತರ ಅಮೇರಿಕಾದಿಂದ ತನ್ನ ಅಪ್ಪ ಅಮ್ಮನ ಯೋಗಕ್ಷೇಮವನ್ನು ನೋಡುತ್ತಾ ಸಮಯ ಸಿಕ್ಕಾಗ ಅವರ ಅಪ್ಪ ಅಮ್ಮನನ್ನು ನೋಡಲು ಬರುತ್ತಿದ್ದಳು. ರಾಹುಲ್ ಮತ್ತು ಅವನ ಹೆಂಡತಿ ಅವರ ಅಪ್ಪ ಅಮ್ಮನಿಗೆ ಕೊಟ್ಟ ನೋವಿಗೆ ಅವರಿಗೆ ತಕ್ಕ ಶಿಕ್ಷೆಯೇ ಬಿತ್ತು. ರಾಹುಲ್ ಉದ್ಯೋಗವನ್ನು ಕಳೆದುಕೊಂಡು ಮನೆ ಕೂಡ ಇಲ್ಲದೆ ರೋಡಿನ ಮೇಲೆ ಬಿದ್ದನು. ಊರು ತುಂಬ ಸಾಲ ಮಾಡಿ ತಿರುಗುತ್ತಿದ್ದಾನೆ. ಅವನನ್ನು ಆ ರೀತಿ ನೋಡಿದ ರಾಮಯ್ಯನವರ ಮನಸ್ಸಿಗೆ ತುಂಬ ನೋವಾಗುತ್ತೆ. ಅವರಿಗೆ ಗೊತ್ತಿರುವ ಒಂದು ಕಂಪನಿಯಲ್ಲಿ ಮಗನಿಗೆ ಉದ್ಯೋಗವನ್ನು ಕೊಡಿಸುತ್ತಾನೆ. ಆದರೆ ಮಗ ತಮ್ಮ ಜೊತೆ ಇರಲು ಮಾತ್ರ ಒಪ್ಪಿಕೊಳ್ಳುವುದಿಲ್ಲ. ಅವರ ಅಪ್ಪ ಅಮ್ಮನಿಗೆ ಇಷ್ಟು ಕಷ್ಟ ಕೊಟ್ಟರೋ, ಅನ್ನಬಾರದ ಮಾತುಗಳನ್ನು ಅಂದರೋ, ಅವರು ಮಾತ್ರ ಕಷ್ಟದಲ್ಲಿದ್ದ ನಮಗೆ ಸಹಾಯ ಮಾಡಿದರು ಎಂದು ರಾಹುಲ್ ತುಂಬ ಪಶ್ಚಾತ್ತಾಪ ಪಟ್ಟು ಅವರ ತಂದೆ ತಾಯಿಯ ಕಾಲುಗಳನ್ನು ಹಿಡಿದುಕೊಂಡು ಕ್ಷಮೆ ಕೇಳುತ್ತಾನೆ. ಮಗ ಸೊಸೆಯ ಕಷ್ಟ ನೋಡಲಾಗದೆ ಅವರ ತಂದೆ ತಾಯಿಯ ಮನಸ್ಸು ಕರಗಿ ಅವರನ್ನು ಕ್ಷಮಿಸಿ ಮನೆಯೊಳಗೆ ಕರೆಸಿಕೊಳ್ಳುತ್ತಾರೆ. ರಾಹುಲ್ ಮತ್ತು ಅವರ ಹೆಂಡತಿ ಸಹ ಬದಲಾಗಿ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಇದೇ ಅಲ್ವಾ ಅಪ್ಪ ಅಮ್ಮನ ಪ್ರೀತಿ ಅಂದರೆ? ಮಕ್ಕಳು ಅವರಿಗೆ ಎಷ್ಟೇ ನೋವು ಕೊಟ್ಟರೋ ತೊಂದರೆ ಕೊಟ್ಟರೂ ಸಹ ಮಕ್ಕಳು ಕಷ್ಟದಲ್ಲಿದ್ದರೆ ಅವರ ಮನಸ್ಸು ಒದ್ದಾಡಿಬಿಡುತ್ತದೆ. ಅವರ ಕೈಯಲ್ಲಿ ನೋಡಲು ಆಗಲ್ಲ, ಅವರನ್ನು ಬೇಗ ಕ್ಷಮಿಸಿಬಿಡುತ್ತಾರೆ. ಅದಕ್ಕೆ ಹೇಳುವುದು ತಂದೆ ತಾಯಿಗಳು ದೇವರ ಸಮಾನ ಎಂದು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೂ ಈ ರೀತಿಯ ಹೊಸ ಹೊಸ ಕತೆಗಳಿಗಾಗಿ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching this video.